ಧಾರವಾಡದಲ್ಲಿ ಮುತ್ತೂಟ್ ಸಂಸ್ಥೆಯಲ್ಲಿ ಭಾರೀ ವಂಚನೆ ನಡೆದಿದೆ. ಶಾಖೆಯ ಮ್ಯಾನೇಜರ್ನಿಂದಲೇ ಸಂಸ್ಥೆಗೆ ಮಹಾ ಮೋಸ ಆಗ್ಬಿಟ್ಟಿದೆ. ನಕಲಿ ಚಿನ್ನ ತೋರಿಸಿ ಮುತ್ತೂಟ್ ಸಂಸ್ಥೆಗೆ ವಂಚನೆಯನ್ನ ಮಾಡಿದ್ದಾನೆ. ನೋಡಿ, ಇತ್ತೀಚೆಗೆ ಈ ರೀತಿ ನಕಲಿ ಚಿನ್ನದ ಹೆಸರಲ್ಲಿ ವಂಚನೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದರಲ್ಲೂ ಕೆಲವೊಂದಿಷ್ಟು ಈ ಫೈನಾನ್ಸ್ ಕಂಪನಿಗಳು. ಇವನು ಡೂಪ್ಲಿಕೇಟ್ ಚಿನ್ನ ತೋರಿಸಿ ವಂಚನೆಯನ್ನ ಮಾಡಿದ್ದಾನೆ. ಕೆಲವರಿಂದ ಹಣ ಡಿಪಾಸಿಟ್ ಮಾಡಿಸಿಕೊಂಡು ಮೋಸವನ್ನ ಮಾಡಿರೋದು ಈಗ ಬೆಳಕಿಗೆ ಬಂದಿದೆ. ಶಾಖಾ ವ್ಯವಸ್ಥಾಪಕ ಸೇರಿ ನಾಲ್ವರ ಮೇಲೆ ಕೇಸ್ ದಾಖಲಾಗಿದೆ. ವಂಚಕರಿಂದ ಚಿನ್ನದ ಹರಾಜು ಎಂಬ ಸುಳ್ಳು ಸ್ಕೀಮ್ ಸೃಷ್ಟಿಯಾಗಿತ್ತು. ಹರಾಜು ಮಾಡ್ತಾ ಇದ್ದೀವಿ ಅಂಥೇಳಿ ಲಕ್ಷ ಡಿಪಾಸಿಟ್ಗೆ ಶೇಕಡ ಇಪ್ಪತ್ತರಷ್ಟು ಲಾಭ ಕೊಡ್ತೀವಿ ಅಂಥೇಳಿ ಸ್ಕೀಮ್ ಮಾಡಿದ್ರು. ಆ ಹೆಸರಲ್ಲಿ ಮೋಸ ಮಾಡಿದ್ದಾರೆ. ಆ ಸ್ಕೀಮ್ನಿಂದಾಗಿ ಹದಿನಾಲ್ಕು ಜನರಿಂದ ಒಟ್ಟು ಅರವತ್ತೈದು ಲಕ್ಷ ರೂಪಾಯಿ ಜಮೆ ಮಾಡಿಕೊಂಡಿದ್ರು. ನಕಲಿ ರಸೀದಿ ಆಗಿರ್ಬೋದು, ಕಂಪನಿ ಸೀಲ್ ಬಳಸಿ ಸಂಸ್ಥೆಗೆ ಮೋಸವನ್ನು ಮಾಡಿದ್ದಾರೆ. ಬಂಧಿತ ಆರೋಪಿಗಳು ನೋಡ್ತಾ ಇದ್ದೀವಿ. ಇವರೇ ನೋಡಿ ಸಾರ್ವಜನಿಕರಿಗೆ ದೋಖಾ ಮಾಡಿದಂಥವರು muthoot finance ಹೆಸರಲ್ಲಿ. ಮ್ಯಾನೇಜರ್ ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರು ಕಂಪನಿಯ ನಕಲಿ ಸೀಲು, ಆಮೇಲೆ ರಿಸಿಪ್ಟು ಎಲ್ಲವನ್ನು ಕೂಡ ಬಳಸಿದ್ರು. ಕೆಲಸ ಮಾಡುವಂತಹ ಸಂಸ್ಥೆಗೇ ಮೋಸ ಮಾಡಿದ್ದಾರೆ. ಮುತ್ತೂಟ್ ಸಂಸ್ಥೆ ನಿಮಗೆಲ್ಲ ಗೊತ್ತೇ ಇರುತ್ತೆ, muthoot finance. ಬಳಿಕ ನಾಲ್ವರು ಆರೋಪಿಗಳು ಸೇರಿ ನಕಲಿ ಬಂಗಾರ ಅಡವಿಟ್ಟು ಮೋಸವನ್ನು ಮಾಡಿದ್ದಾರೆ. ಎಂಬತ್ತೆರಡು ಪಾಯಿಂಟ್ ಏಳು ಎಂಟು ಲಕ್ಷ ಮೌಲ್ಯದ ಸಾವಿರದ ಆರುನೂರ ನಲವತ್ತೆಂಟು ಗ್ರಾಂ ನಕಲಿ ಚಿನ್ನವನ್ನು ಅಡ ಇಟ್ಟಿದ್ರು. ಮೂವರು ಆರೋಪಿಗಳ ಖಾತೆಗೆ ಹಣ ವರ್ಗಾಯಿಸಿಕೊಂಡು ಮೋಸವನ್ನು ಮಾಡಿದ್ದಾರೆ. ಅಲ್ಲಿಯ ಮ್ಯಾನೇಜರ್ ಇದರಿಂದ ಅವನ ಒಂದು ಕೈವಾಡದಿಂದ ಈ ರೀತಿಯಾಗಿ ದೊಡ್ಡ ಮೋಸ ಆಗಿದೆ. ಆ ಒಂದು ಸ್ಕೀಮ್ ಕೂಡ ಮಾಡಿದರು. ಇಪ್ಪತ್ತು ಪರ್ಸೆಂಟು ಲಾಭ ಕೊಡ್ತೀವಿ ಇನ್ವೆಸ್ಟ್ ಮಾಡಿದವ್ರಿಗೆ ಅಂತ ಹೇಳಿದರು, ಅಂದರೆ ಡೆಪಾಸಿಟ್ ಮಾಡಿದವ್ರಿಗೆ ಅಂತ. ಹಾಗಾಗಿ ಲಾಭ ಸಿಗುತ್ತೆ ನಮಗೆ ಅಂಥೇಳಿ ಭಾಳಷ್ಟು ಜನ ಎರಡು ಲಕ್ಷ ಮೂರು ಲಕ್ಷ ತಮ್ಮ ಸಂಬಳದ ಹಣ ಏನು ಕೂಡಿಟ್ಟಿರ್ತಾರೆ, ಅನುಕೂಲ ಆಗುತ್ತೆ ಅಂತೇಳಿ ಅದೆಲ್ಲವನ್ನು ಕೂಡ ಹೋಗಿ ಡೆಪಾಸಿಟ್ ಮಾಡಿಬಿಟ್ಟಿದ್ದಾರೆ. ಆದರೆ ಇವರೆಲ್ಲರೂ ಕೂಡ ಫೇಕ್ ಅಂತ ಹೇಳಿ ಈಗ ಗೊತ್ತಾಗ್ತಾ ಇದೆ. Same to same Muthoot finance ಹೇಗೆ ಆ ನಕಲಿ ಅದು ಹೇಗೆ ಒರಿಜಿನಲ್ ಇರುತ್ತೋ ಎಲ್ಲವನ್ನೂ ಕೂಡ ಅವರು ನಕಲಿ ಕ್ರಿಯೇಟ್ ಮಾಡಿದರು. ಸಾರ್ವಜನಿಕರು ಕೂಡ ನಂಬಿದ್ರು ಅವ್ರನ್ನ. ಯಾಕಂತ ಹೇಳಿದ್ರೆ ನಮಗೆ ಅನುಕೂಲ ಆಗುತ್ತೆ ಅಂಥೇಳಿ ಕೆಲವರಿಂದ ಹಣ ಡಿಪಾಸಿಟ್ ಕೂಡ ಮಾಡಿಸಿಕೊಂಡಿದ್ರು. ಅಲ್ಲಿರುವಂಥ ವ್ಯವಸ್ಥಾಪಕ ಏನಿದ್ದಾನೆ ಆತನ ಮೇಲೂ ಕೂಡ ಕೇಸ್ ದಾಖಲಾಗಿದೆ. ಅಲ್ಲಿರುವಂತಹ ಸಿಬ್ಬಂದಿಗಳು ಕೂಡ ಇತರ ಆರೋಪಿಗಳೊಂದಿಗೆ ಕೈ ಜೋಡಿಸಿದ್ದಾರೆ.